ಮುಗಿತ್ರಿ. ಅಕ್ಕಗಳು ಊರಿಗೆ ಹೋಗೋ ಸಮಯ. ಟೈಮ್ ಎಷ್ಟಾತು? ಐದು ಮೂವತ್ತೊಂದು. ನೋಡಿ ಹೆಂಗೆ ಆಡ್ತಾರೆ ಅವ್ರು ಗಿರಿಗಳು. ಲಾಸ್ಟ್ ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾ ಪ್ಯಾಕ್ ಮಾಡಕತ್ತ. ಇದು ಹಿಡ್ಕಲ್ ಡ್ಯಾಮ್ ಪೇಸ್ ನೋಡ್ರಿ.
ಸಾಕ ನೋಡವನಿಗೆ
ಏ ಸೋಮಣ್ಣ ಬಾಯ್, ಸೋಮಣ್ಣ, ಏ ಸೋಮಣ್ಣ ಬಾ ಬಾಯ್. ಯಾವ್ಯಾವ ಸಾಂಗ್ ಶೂಟ್ ಮಾಡಿದ್ವು ಅನ್ನೋದು ಹಾಡು ಹೇಳ್ಬೇಕು ಈಗ.
ಹೇಳೇನ ಬಡ್ಡಿ ಬಡ್ಡಿ ಬಡ್ಡಿಂದ್ರ ಬರ್ತದ ಬಂಗಿ ಗುಂಡಿ ಹಾಕೊಂಡು
ಹ್ಞೂ ಫಸ್ಟ್ನೇದು ಫಸ್ಟ್ನೇದು ಹಾಂ, ನಿನ್ನ ನಿನ್ನ ಚಾನಲ್ ಹೇಳು, ಹಿಂದಾಡ್ಸ ನನ್ನ ಚಾನಲ್ ಹೇಳು.
ಹಂಗೆ ಬಟನ್ ಹಾಕೊಂಡಿದ್ರು.
ಏ ಅದಕ್ಕೇನು ಸಂಬಂಧ ಬಾರೋ ಮಾರ, ಹಂಗಿತ್ತ.
ಕಟ್ ಮಾಡ
ಏ ಇರ್ಲಿ ಇರ್ಲಿ ಬಾ, ನಾವು ಕಟ್ ಮಾಡ್ತೀವಿ ಬಾ.
ನಮ್ಮ ಅಣ್ಣನ ಕರ್ಕೊಂಡ್ ಬರ್ತ ನೋಡಿ ಈಗ.
ಇಲ್ಲ ಇಲ್ಲ, ನೀ ಕರ್ಕೊಂಬರಕ್ಕೆ ನೀ ಮೊದಲು ಅದನ್ನು ನೋಡಿ ಹಾಡು ಹೇಳ ಬಾ ಈಗ. ಹ್ಞೂ ಬಾ. ಯಾವ ಸಾಂಗ್ ಶೂಟಿಂಗ್ ಮಾಡಿದ್ದು? ಫಸ್ಟ್ನೇ ಸಾಂಗ್ ಯಾವ್ದು ಅದನ್ನ ಹಾಡು ಹೇಳು.
ಫಸ್ಟ್ನೇ ಸಾಂಗ್ ಈಗ ಮಾತಾಡಿದ್ರಕ ಮೂತಿ ತೋರಿಸ್ಬೇಡ.
ಏ ಹಾಡಬೇಕು ಅದನ್ನ.
ಹಾ,
ಹಾಡನ ಹಾಡುವಾಗ ನೀ ಅನ್ನ ಹಿಂದ ಛತ್ರಿ ಕುಣ್ಸಾತಾರ.
ನೀ ಕೇಳ ಹೇಳ್ತಾನೆ. ಹಾ,
ಯಾವ ಸಾಂಗ್ ಹಾಡಿದೆ ಅದನ್ನು ಈಗ ಶೂಟ್ ಮಾಡಿದ್ದು? ಫಸ್ಟ್ನೇ ಸಾಂಗ್ ಶೂಟ್ ಮಾಡಿದ್ದೆ. ಹ್ಞೂ
ಮಾತಾಡದಿರಕ
ಹೋಗ್ಬೇಡ್ರಿ ಹೋಗ್ಬೇಡ್ರಿ ಹೋಗ್ಬೇಡ್ರಿ, ಬರ್ರಿ ಈ ಕಡೆ ಈ ಕಡೆ.
ಮೋತಿ ತೋರಿಸ್ಬ್ಯಾಡ, ಮನಸ್ಸಿರದಿರಕ ಪ್ರೀತಿ ನೀ ಮಾಡಬ್ಯಾಡ, ನೀ ಬ್ಯಾಡ ನಿನ್ನ ಲವ್ ಬ್ಯಾಡ, ನಿನ್ನ ಮನಸ್ಸೆಂತದ ಕಾಡಬ್ಯಾಡ, ನಾ ನಿನ್ನ ಹುಡುಗಂತ ಒಟ್ಟ ನೀನು ಅನ್ಕೋಬ್ಯಾಡ, ನಾ ನಿನ್ನ ಹುಡುಗಂತ ಒಟ್ಟ ನೀನು ಅನ್ಕೋಬ್ಯಾಡ, ಸಿಟ್ಟಾಗಬ್ಯಾಡ ನನ್ನ ಸಾವಿತ್ರಿ ನೀನ, ನನ್ನ ಮನೆ ಬೆಳಗೋ ನಂದ ದೀಪ ನೀನ.
ಹಾಂ ಹಾಂ ಸರಿ ರೀ. ಹಾಂ, ಇನ್ನು ಎರಡನೇ ಸಾಂಗ್ ಬರ್ರಿ, ತಗೊಂಡು ಬರ್ರಿ. ಏ ಯಜಮಾನ ಬರ್ರಿ, ಹ್ಞೂ. ಏ ರೀಸೂಟ್ ಅಲ್ಲಿದ ಇದು ಬೇರೆ ಐತಿ ಬಾ. ಹಾಂ ಏ ಬರ್ರಿ ಬರ್ರಿ, ಎಲ್ಲಾರು ಬರ್ರಿ.
ಯಜಮಾನ ಬಾಲ.
ಹ್ಞೂ ರೀ ಅತ್ತ.
ಹಾ,
ಹಾಂ, ಎರಡನೇ ಸಾಂಗ್ ಜಿಟಿ ಜಿಟಿ ಮಳೆಯಾಗ.
ಜಿಟಿ ಜಿಟಿ ಮಳಿಯಾಗ ಜಿಗದಾಡಕಿ ಓನ್ಯಾಗ ಮಾಡಿದ್ದ ಪ್ರೀತಿ ಮರತೆನ ಸಾಲ್ಯಾಗ, ಹೈಸ್ಕೂಲ ಕಲಿಯುವಾಗ ಮಂಟೂರ ಊರಾಗ ಬಿದ್ದೀನಿ ಹುಡುಗಿ ನನ್ನ ನೆದರಾಗ, ನನ್ನ ಮನಸ್ಸಿಗೆ ನಿನ್ನ ಮನಸ್ಸನು ಕೊಟ್ಟು ನನ್ನ ಒಂದ ಮಾತಿಗೆ.
ಸಾಕು, ಮುಗೀತು. ಎರಡು ಸಾಂಗ ಸದ್ಯದಲ್ಲೇ ಅಪ್ಲೋಡ್ ಆಕಾವು. ಒಂದು ಎಂ ಬಿ ಜನಪದ ಒಳಗೆ, ಒಂದು ಸೋಮು ಕರಗುಪ್ಪಿ ಅಂತೇಳಿ ಒಂದು ಚಾನಲ್ದಾಗ. ಎರಡು ಸಾಂಗ್ ಶೂಟಿಂಗ್ ಮಾಡ್ಯವು. ನಮ್ಮ ಕ್ಯಾಮ್ರಾಮ್ಯಾನು ಅಕ್ಕ ನಮಿತಾ ಕೋಟ್ರಿ, ಎಚ್ ಬಿ ಅಣ್ಣ ಹುಲಿ ಹಿಂದೊಂದು ಐತಿ, ಬಟ್ ಈಗ ಫ್ರೀ ಆಗೈತಿ, ಮಾತಾಡ್ಬೋದು ಅವ್ನ ಜೋಡಿಗ. ಈಗ ತೋತು ಈಗ ಏನೇನು ಮಾತಾಡಿಲ್ಲ ಎಲ್ಲ ಕೇಳೋನು.